ಭಾರತೀಯ ಜನತಾ ಪಾರ್ಟಿ ಹಾಗೂ JDSನ ಎಲ್ಲ ಮುಖಂಡರೇ, ಮುಂಭಾಗದಲ್ಲಿರುವ ಎಲ್ಲ ಮುಖಂಡರೇ, ನಮ್ಮ ಕಾರ್ಯಕರ್ತರ ಸಹೋದರ ಸಹೋದರಿಯರೇ ಮತ್ತು ನಮ್ಮ ಮಾಧ್ಯಮದ ಎಲ್ಲ ಮಿತ್ರರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಬಹುಶಃ ಕಳೆದ 9 ವರ್ಷದಿಂದ ನೀವೆಲ್ಲರೂ ನನ್ನ ದತ್ತು ಸ್ವೀಕಾರ ಆಗಿದ ನಂತರ ನಿಮ್ಮ ಎಲ್ಲ ಸಮಾಜದ ಎಲ್ಲ ಕಾರ್ಯಕ್ರಮ, ಧಾರ್ಮಿಕ ಇರ್ಬೋದು, ಸಾಮಾಜಿಕ ಚಟುವಟಿಕೆಗಳಿರ್ಬೋದು ಮತ್ತು ಅನೇಕ ಕಾರ್ಯಕ್ರಮದಲ್ಲಿ ಎಲ್ಲರೂ ನಮ್ಮನ್ನು ಸ್ವಾಗತಿಸಿದ್ದೀರ. ಒಬ್ಬ ಮಗ ಅಥವಾ ಒಬ್ಬ ಸಹೋದರ ಥರನೇ ನೀವು ಸ್ವಾಗತಿಸಿದ್ದೀರ. ಕಾರಣ ಅಂದರೆ ಹಿಂದಿನ ಮಹಾರಾಜರು ಮೈಸೂರು ಸಂಸ್ಥಾನದ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆಯಿಂದ, ಒಂದು ಗೌರವ ಇರೋದ್ರಿಂದ ಆ ಒಂದು ಸ್ವಾಗತ ನೀಡಿದ್ದಾರೆ. ಅದೇ ಮಾಡಿರುವ ಕೊಡುಗೆ, ಅಂದರೆ ಮೈಸೂರು ರಾಜರ ಕಾಲದಲ್ಲಿ ಮಾಡಿರುವ ಎಲ್ಲ ಕೆಲಸ, ಅದರ ಪ್ರತಿಧ್ವನಿ ಇವಾಗ ನಮ್ಮ ಕೇಂದ್ರ ಸರ್ಕಾರದಿಂದ ನಮ್ಗೆ ಕೇಳಿ ಬರ್ತಾ ಇದೆ. ಅದಕ್ಕಾಗಿಯೇ ನಾವು ಈ ಒಂದು ವಿಕಸಿತ ಭಾರತ ಅಥವಾ ವಿಶೇಷ ಭಾರತ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಜೊತೆಗೆ ಸೇರಿದ್ದೇವೆ. ಎಲ್ಲರಿಗೂ ಅರ್ಥ ಆಗಿದೆ, ಈ ಒಂದು ಭಾರತದ ಒಂದು ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವು ಬರೀ ಒಂದು 5 ವರ್ಷ, 10 ವರ್ಷ ಅಲ್ಲ, 100 ವರ್ಷದ ಮುಂದೆ ನಾವು ಯೋಚನೆ ಮಾಡಬೇಕಾಗಿರೋದು ಮುಖ್ಯ. ಮೈಸೂರಿನ ಅನೇಕ ಸಂಸ್ಥೆಗಳಲ್ಲಿ ನೀವು ನೋಡ್ಬೋದು, ನಾವೆಲ್ಲರೂ ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. KR ಆಸ್ಪತ್ರೆ ಇರ್ಬೋದು, ನಮ್ಮ ಸಿಲ್ಕ್ಸ್, ಮೈಸೂರು ಸಿಲ್ಕ್ಸ್ ಇರ್ಬೋದು, ಮೈಸೂರು ಸ್ಯಾಂಡಲ್ ಸೋಪ್ ಇರ್ಬೋದು, ಅನೇಕ ಸಂಸ್ಥೆಗಳ ಶತಮಾನೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ, ಅಂದಿನ ಕಾಲದಲ್ಲಿ ಅವರು 100 ವರ್ಷ ಅಷ್ಟು ಸೇವೆ ಮಾಡುವಂಥ ಸಂಸ್ಥೆ ಸ್ಥಾಪನೆ ಮಾಡಿದ್ರು, 100 ವರ್ಷ ಅಷ್ಟು ಸೇವೆ ಮಾಡುವಂಥ ಯೋಜನೆಗಳನ್ನು ಶುರು ಮಾಡಿದ್ರು. ಅದರ ಪ್ರತಿಧ್ವನಿನೇ ನಾವು ಕೇಂದ್ರ ಸರ್ಕಾರದಿಂದ ಕೇಳಿ ಬರ್ತಾ ಇದ್ದೇವೆ. ಸೊ ಅದೇ ಒಂದು ಅರ್ಥದಲ್ಲಿ ಆ ಒಂದು ಹೊಂದಾಣಿಕೆ ಇವತ್ತು ಇದೆ. ಎರಡು ಪಕ್ಷದಲ್ಲೂ ಕೂಡ ನಾವೆಲ್ಲರೂ ಜೊತೆ ಕೆಲಸ ಮಾಡಿದ್ರೆ ಈ ಒಂದು ಶ್ರೇಷ್ಠ ಭಾರತಕ್ಕಾಗಿ ನಾವೆಲ್ಲರೂ ನಮ್ಮ ಮತವನ್ನು ಚಲಾಯಿಸ್ತಾ ಇದ್ದೀವಿ. ಅದೇ ಮುಖ್ಯವಾದದ್ದು ಇಲ್ಲಿ. ಹೌದು, ನಾನು ನಿಮ್ಮ ಅಭ್ಯರ್ಥಿಯಾಗಿ ಇವತ್ತು ಬಂದಿದ್ದೀನಿ. ಕಾರಣ ಅಂತ ಹೇಳಿದ್ದೀನಿ, ಆ ಒಂದು ಆಗತ ಅಷ್ಟೊಂದು ಒಂದು ದೊಡ್ಡ ಸ್ವಾಗತ ನೀಡಿದ್ದೀರ ನೀವೆಲ್ಲರೂ. ಆಗ ಅದಕ್ಕಾಗಿ ನಾನು ಕೂಡ ಒಂದು ಚಿರಋಣಿಯಾಗಿದ್ದೀನಿ. ಆ ಋಣವನ್ನು ತೀರಿಸಲಿಕ್ಕೆ ಕೂಡ ನಾನು ಇವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ. ಅದು ಒಂದು ಅವಕಾಶ ನೀಡಿ ನಮ್ಮೆಲ್ಲರಿಗೂ ಮತ್ತು ಇಲ್ಲಿ ನಮ್ಮ ದೇಶಕ್ಕೆ ಮತ್ತು ಈ ನಮ್ಮ ಇರುವ ಪಾರಂಪರೆ, ನಮ್ಮ ಇರುವ ಎಲ್ಲ ಅಭಿವೃದ್ಧಿ ಯೋಜನೆ, ಅದನ್ನ ಜೊತೆಗೆ ಮುಂದುವರಿಯೋಣ, ಒಗ್ಗಟ್ಟಾಗಿ ಈ ಒಂದು ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ಎಲ್ಲರೂ ನಿಂತ್ಕೊಳ್ಳೋಣ ಅಂತ ನಾನು ನನ್ನ ಮನವಿ. ಅಷ್ಟೇ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು. ನಿಮ್ಮ ಒಂದು ಅದ್ಭುತ ಸ್ವಾಗತಕ್ಕೂ ಕೂಡ ನನ್ನ ಕೃತಜ್ಞತೆಗಳು. ಶ್ರೀ ಸಾರಾ ಮಹೇಶ್ ಅವರ ಕಚೇರಿಗೆ ಇವತ್ತು ಭೇಟಿ ನೀಡುವುದು ನಿಜವಾಗ್ಲೂ ಸಂತೋಷದ ವಿಷಯ. ಸ್ಥಳೀಯ ನಾಯಕರಲ್ಲಿ ಎಲ್ಲರ ಜೊತೆಗೂ ಒಂದು ರೀತಿಯ ಸಂಬಂಧ ಇತ್ತು. ಶ್ರೀ ಸಾರಾ ಮಹೇಶ್ ಅವರ ಅನೇಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಈಗಾಗಲೇ ಹೇಳಿದರೆ ಆಂಜನೇಯ ಮೂರ್ತಿ ಇರ್ಬೋದು ಮತ್ತು ಅವರ ನಮ್ಮ ಇಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸರ್ಕಾರ ಈ ಸಮಯದಲ್ಲೂ ಕೂಡ ಅವರು ಪ್ರವಾಸೋದ್ಯಮದ ಒಂದು ಎಷ್ಟೋ ಯೋಜನೆಗಳಲ್ಲಿ ಭಾಗಿಯಾಗಿದ್ದರು ಮತ್ತು ಬ್ರ್ಯಾಂಡ್ ಅಂಬಾಸಿಡರ್ ರಾಯಭಾರಿನೂ ಆಗಬೇಕು ಅಂತ ಎಷ್ಟೋ ಯೋಜನೆಗಳನ್ನು ಮುಂದುವರಿತಾ ಬಂದಿದ್ವಿ. ಸೊ ಅನೇಕ ಒಂದು ಕೆಲಸಗಳು ನಡೆದಿದೆ. ಅದೇ ರೀತಿಯ ಒಂದು ಹೊಂದಾಣಿಕೆಯಿಂದ ಮುಂದುವರಿತೀವಿ. ನಮ್ಮ ಕ್ಷೇತ್ರದ ಪ್ರವಾಸೋದ್ಯಮ ಇರ್ಬೋದು, ಕೊಡಗು ಮೈಸೂರು ಬಹಳ ಮುಖ್ಯವಾದದ್ದು, ಅಭಿವೃದ್ಧಿ ಇರ್ಬೋದು, ಎಲ್ಲ ರೀತಿಯಲ್ಲಿ ಒಂದು ಹೊಂದಾಣಿಕೆ ಇದೆ. ಸೊ ಅದನ್ನು ನಾವು ಮುಂದುವರಿಯುವಂಥ ಪ್ರಯತ್ನ ಮಾಡೋಣ ಅಂತ ನನ್ನ ಮನವಿ. ಅಷ್ಟು ಹೇಳ್ತಾ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಸಾರಾ ಮಹೇಶ್ ಅವರು ಕೂಡ ಕೃತಜ್ಞತೆ ಹಾಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಎಲ್ಲ ಎರಡು ಪಕ್ಷದ ಎಲ್ಲ ಮುಖಂಡರು ಕೂಡ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಬೆಳಗ್ಗೆನೆ ಪ್ರಭಾಕರ್ ಜೈನ್ ಕೂಡ ಮಾತಾಡಿದ್ರು, ನನಗೂ ಫಿಕ್ಸ್ ಆಗಬೇಕಿತ್ತು, ನಿನ್ನೆ ಬೆಂಗಳೂರು ಮಂಡ್ಯ ಸಭೆ ಇತ್ತು. ಸಡನ್ ಆಗಿ ಫಿಕ್ಸ್ ಆದ್ರಿಂದ ಎಲ್ರಿಗೂ ಮಾಹಿತಿಯನ್ನು ಕೊಡಲಿಕ್ಕಾಗಿಲ್ಲ. ಈ ಮೈಕ್ದು ಕೂಡ ಅದೇ ಸಮಸ್ಯೆ. ಆದರೆ ನಾನು ನನಗೆ ಮಾಹಿತಿಯನ್ನು ಕೊಟ್ಟಂತವ್ರಿಗೆ ಹೇಳಿದ್ದೆ, ಈ ಚುನಾವಣೆ ಸಂದರ್ಭದಲ್ಲಿ ನಾವುಗಳೇ ಹೋಗಿ ನಮ್ಮ ನಮ್ಮ ಜವಾಬ್ದಾರಿ ಏನು ಅನ್ನುವಂಥದ್ದು ಅರಿತು ಕೆಲಸ ಮಾಡಬೇಕು. ಅವರು ನಮ್ಮನ್ನು ಬಂದು ಭೇಟಿ ಮಾಡುವಂಥದ್ದು ಸರಿಯಲ್ಲ ಅಂತೇಳಿ. ಆದರೂ ಕೂಡ ಮೈತ್ರಿ ಅಭ್ಯರ್ಥಿ ಆಗೋದ್ರಿಂದ ಕೆಲವು ಹಿರಿಯ ಕಾರ್ಯಕರ್ತರನ್ನ ಭೇಟಿ ಮಾಡಬೇಕು ಅಂತೇಳಿ ಅವರ ಸೂಚನೆಯಂತೆ ಇವತ್ತು ಈ ಕಾರ್ಯಕ್ರಮವನ್ನು ತುರ್ತಾಗಿ ಮಾಡಿದ್ದೀವಿ. ಗೌರವಾನ್ವಿತ ಈ ಸಭೆಗೆ ಯದುವೀರ್ರವರು ಭಾರತೀಯ ಜನತಾ ಪಾರ್ಟಿಯ ಮತ್ತು ನಮ್ಮ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಎರಡೂ ಪಕ್ಷದ ಹೈಕಮಾಂಡ್ಗಳು ತೀರ್ಮಾನವನ್ನು ಮಾಡಿದರು. ಇಂತಹ ಒಂದು ಸಂದರ್ಭದಲ್ಲಿ ಸ್ನೇಹಿತರಾದಂಥ ಶಾಸಕರಾದಂಥ ನಂಜೇಗೌಡರು, ನನ್ನ ಬಹಳ ವರ್ಷದ ಸ್ನೇಹಿತರಾದಂಥ ಬಿಜೆಪಿ ರಾಜ್ಯದ ಉಪಾಧ್ಯಕ್ಷರಾದಂಥ ರಾಜೇಂದ್ರವರು, ಜಿಲ್ಲಾ ಅಧ್ಯಕ್ಷರು ಮಾಧುಸ್ವಾಮಿಯವರು, ನಮ್ಮ ಪಕ್ಷದ ಅಧ್ಯಕ್ಷರು ಜಿಲ್ಲೆಯ ಹಿರಿಯರಾದಂಥ ನರಸಿಂಹಸ್ವಾಮಿಯವರು, ನಗರಾಧ್ಯಕ್ಷರಾದಂಥ ಹಿರಿಯರಾದಂಥ ಚಂದ್ರೇಗೌಡರವರು, ಮೈಸೂರು ಕೂಡ ಅಧ್ಯಕ್ಷ ಮಾಜಿ ಅಧ್ಯಕ್ಷರಾದಂಥ ಗೌರವಾನ್ವಿತ ಸೋಮಶೇಖರ್ ಅವರು, ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದಂಥ ಹೇಮಂತ್ ಕುಮಾರ್ ಅವರು, ಹಾಗೆ ಹಿರಿಯರಾದಂಥ ಲಾಟಿನ್ ಪೇಟ್ನ ಕೃಷ್ಣರವರು, ಗಂಗಾಧರ ಗೌಡರವರು, ಹಾಗೆ ಪೂಜ್ಯ ಮಾಜಿ ಮಹಾಪೌರಗಳಾದಂಥ ರವಿಕುಮಾರ್ ಅವರು, ಯುವಕಂದ್ರವರು ಮತ್ತು ಸೋಮುರವರು, ಈಗ ಅಭ್ಯರ್ಥಿಯಾಗಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿಕೊಂಡಿರ್ತಕ್ಕಂಥ ವಿವೇಕಾನಂದರವರು, ನಮ್ಮ ರಾಜ್ಯದ ಪ್ರಮುಖರಾದಂಥ ಚಂದ್ರಶೇಖರ್ ಅವರು, ಬಾಲೂರವರು, ಕುಮಾರ್ ಅವರು, ಮತ್ತು ರಾಜೇಂದ್ರ ಅವರು, ಅಶೋಕ್ ಅವರು, ಚೆನ್ನೇಗೌಡರು, ಅಪ್ಪಾಪುರ ಕುಮಾರ್ ಅವರು, ಮತ್ತು ನಮ್ಮ ವಕೀಲ ಸಂಘದ ಅಧ್ಯಕ್ಷರು, ಮತ್ತು ಹಿಂಭಾಗದಲ್ಲಿ ಶ್ರೀನಿವಾಸ ಮೂರ್ತಿಯವರು, ರಂಗಣ್ಣರವರು, ಮತ್ತು ನಗರ ಪಾಲಿಕಾ ಸದಸ್ಯರು ರಮೇಶ ಮತ್ತು ಶಿವಣ್ಣ, ಸಹೋದರಿ ನನ್ನ ಅಶ್ವಿನಿ, ಮತ್ತು ಮುಂಭಾಗದಲ್ಲೂ ಕೂಡ ಅನೇಕ ಮುಖಂಡರುಗಳು, ಮಾರ್ಗದರ್ಶನದವರ ಸುಪುತ್ರರು, ಅನೇಕ ಮುಖಂಡರುಗಳು ಮುಂಭಾಗದಲ್ಲಿ ಕೂತಿದ್ದಾರೆ. ಮೂರು ಕ್ಷೇತ್ರದ ಅಧ್ಯಕ್ಷರುಗಳು ಕೂಡ ಇದ್ದಾರೆ. ಮಂಜಣ್ಣ ಕೆಆರ್ ಕ್ಷೇತ್ರದ ಅಧ್ಯಕ್ಷ ಸಂತೋಷ್, ಕೆನಾಲ್ ಕ್ಷೇತ್ರದ ಅಧ್ಯಕ್ಷರು ರಾಮು, ಇನ್ನು ಎಲ್ಲ ಪದಾಧಿಕಾರಿಗಳು ಅನೇಕರಿಗೆ ಆಗಮಿಸಿದ್ದಾರೆ. ಈ ಸಂದರ್ಭದಲ್ಲಿ ದಯಮಾಡಿ ಏನೇ ಮಾತಾಡಿದ್ದೀನಿ ನಿಮ್ಮೆಲ್ಲರಲ್ಲಿ ಮನವಿ ಮಾಡುವಂಥದ್ದು, ಹೋದ ಸಾರಿ ಚುನಾವಣೆ ಬೇರೆ, ಆದರೆ ಈ ಬಾರಿಯ ಚುನಾವಣೆ ಹಿಂದೆ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳು 2018 ಬಿಟ್ಟರೆ ಆ ಹಿಂದೆ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳು ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿಯವರ ಕೆಲಸದ ಮೇಲೆ, ಈ ದೇಶದ ಮೇಲೆ ಮತದಾರರು ಇಟ್ಟಿರ್ತಕ್ಕಂಥ ನಂಬಿಕೆ ಮೇಲೆ. ಆದರೆ 19ರಲ್ಲಿ ನಡೀತಲ್ಲ ಚುನಾವಣೆ, ಅವತ್ತು ಪ್ರತಾಪ್ ಸಿಂಹ ಅವರು ಅಭ್ಯರ್ಥಿಯಾಗಿದ್ದರು. ನಾವು ಮತ್ತೆ ಕಾಂಗ್ರೆಸ್ನವರು ಮೈತ್ರಿಯಾಗಿದ್ದರು. ನಮಗೆ ಮಂಡ್ಯದಲ್ಲಿ ಕಾಂಗ್ರೆಸ್ನವರು ನಮ್ಮ ನಿಖಿಲ್ ಕುಮಾರಸ್ವಾಮಿಯವರ ಅಭ್ಯರ್ಥಿಯಾದಾಗ ಏನು ಬೆನ್ನಿಗೆ ಚೂರಿ ಹಾಕಿದ್ರು, ಅದನ್ನು ಅರ್ಥಂತ ಮೈಸೂರು ಜಿಲ್ಲೆಯ ಬಹುತೇಕ ನಮ್ಮ ಕಾರ್ಯಕರ್ತರು ಅವತ್ತು ಬೆಳಗ್ಗೆ 7 ಗಂಟೆಯಿಂದ 5 ಗಂಟೆ ತನಕ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಮತವನ್ನು ಕೊಟ್ಟಿದ್ದಾರೆ ಹಿಂದಿನ ಸಾಲಿನಲ್ಲಿ. ಅದಕ್ಕೆ ಮಂಡ್ಯದಲ್ಲಿ ನಮ್ಗೇನು ಬೆನ್ನಿಗೆ ಚೂರಿಯನ್ನು ಹಾಕಿದ್ರು, ಇದೇ ಪರಿವರ್ತನೆ ಮೈಸೂರಿನಲ್ಲಿ ಆಗುತ್ತೆ ಅಂತೇಳಿ ನಾನು ಅವತ್ತು ಸಾರ್ವಜನಿಕವಾಗಿ ಹೇಳಿಕೆಯನ್ನು ಕೊಟ್ಟಿದ್ದೇನೆ. ಇಲ್ಲಿವರೆಗೆ ಅಭ್ಯರ್ಥಿಯಾದಂಥವರು ನರೇಂದ್ರ ಮೋದಿಯವರ, ಭಾರತೀಯ ಜನತಾ ಪಾರ್ಟಿಯವರ ಸಹಕಾರದಿಂದ ಅವರ ನೇತೃತ್ವದಲ್ಲಿ ಚುನಾವಣೆಯಲ್ಲಿ ಆಯ್ಕೆಯಾಗಿ ಬರ್ತಾರೆ. ಆದರೆ ಈ ಬಾರಿ ಒಂದು ವಿಶೇಷ, ಇವತ್ತು ನರೇಂದ್ರ ಮೋದಿಯವರು, ಸನ್ಮಾನ್ಯ ನಮ್ಮ ಸರ್ವೋಚ್ಚ ನಾಯಕರಾದಂಥ ದೇವೇಗೌಡರು ಸಾಹೇಬರು, ಮತ್ತು ಯಡಿಯೂರಪ್ಪನವರು, ಮತ್ತು ಕುಮಾರಣ್ಣವರು, ಎಲ್ಲ ಮುಖಂಡರುಗಳು ಸೇರಿ ಮೈಸೂರಿಗೆ ಕೊಡುಗೆಯನ್ನು ಕೊಟ್ಟಂಥವ್ರಿಗೆ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನುವಂಥ ಭಾವನೆಯಿಂದ ಇವತ್ತು ಗೌರವಾನ್ವಿತರನ್ನ ಆ ಕುಟುಂಬದವ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ರಾಜಕೀಯ ಪಕ್ಷ ಯಾವ ಅಧಿಕಾರ ನಿಂತು ನೀರಲ್ಲ. ಆದರೆ ಹಿಂದೆ ಏನು 18ರಲ್ಲಿ ಮಡಿಕೇರಿನಲ್ಲಿ ಫ್ಲಡ್ ಆಯಿತು, ಅವತ್ತು ನನ್ನ ನಾಯಕರಾದಂಥ ಕುಮಾರಣ್ಣವರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಮತ್ತೆ ಪಿರಿಯಾಪಟ್ಟಣ, ಹುಣಸೂರು, ಚಾಮುಂಡೇಶ್ವರಿ, ಚಾಮರಾಜ ಈ ಏನು ಭಾಗಗಳಿದ್ದಾವೆ ಇವೆಲ್ಲವೂ ಕೂಡ ಅಸೆಂಬ್ಲಿನಲ್ಲಿ ಎರಡನೇ ಸ್ಥಾನದಲ್ಲಿ ನಾವಿದ್ದೇವೆ. ಮೊದಲನೇ ಸ್ಥಾನದಲ್ಲಿ ಕಾಂಗ್ರೆಸ್ ಇದ್ದರೆ ಎರಡನೇ ಸ್ಥಾನದಲ್ಲಿ ನಾವಿದ್ದೇವೆ. ಈ ಬಾರಿ ಚುನಾವಣೆ ಭವಿಷ್ಯ ನಾನು ಅನ್ಕೊಂಡಿದ್ದೆ ಕಾಂಗ್ರೆಸ್ನವರು ಮೋಸ್ಟ್ಲಿ ಅಭ್ಯರ್ಥಿಯನ್ನು ಹಾಕೋಲ್ಲ ಅಂತ ಅನ್ಕೊಂಡಿದ್ದೆ. ಯಾಕೆ ದಯಮಾಡಿ ಅರ್ಥ ಮಾಡಿಕೊಳ್ಳಿ, ಈ ಮೈಸೂರು ಜಿಲ್ಲೆಯವರೇ ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಮುಖ್ಯಮಂತ್ರಿ ಎರಡು ಬಾರಿ ಆಗಿದ್ದಕ್ಕೂ ನಮ್ಗೆ ಸಂತೋಷ ಇಲ್ಲ. ಹಿರಿಯವರು ನಮ್ಮ ಜಿಲ್ಲೆಯವರು ಮುಖ್ಯಮಂತ್ರಿ ಆಗಿರುವಂಥ ಸಂತೋಷ ಇಲ್ಲ. ಅವರು ಅಭಿವೃದ್ಧಿಯ ವಿಚಾರದಲ್ಲಿ ಮಾಡಿರ್ತಕ್ಕಂಥ ಸಾಲ ಪ್ರತಿಯೊಬ್ಬ ಮನುಷ್ಯನ ಮೇಲೆ 1 ಲಕ್ಷ ರೂಪಾಯಿಗಿಂತಲೂ ಹೆಚ್ಚು. ಆದರೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ನಮ್ಮ JDS ಈ ಎರಡರಿಂದ ಅಭ್ಯರ್ಥಿಯನ್ನ ಮಾಡಿರ್ತಕ್ಕಂಥ ಕುಟುಂಬ ತಮ್ಮ ಮನೆಯ ಬಂಗಾರವನ್ನ ಈ ನಾಡಿನ ಜನಕ್ಕೋಸ್ಕರ ಬಾಂಬೆಯಲ್ಲಿ ಮಾರಾಟವನ್ನ ಮಾಡಿ ತಮ್ಮ ಮನೆಯ ಮೇಲೆ ಸಾಲವನ್ನು ಮಾಡಿಕೊಂಡಂತ ಕುಟುಂಬದವ್ರನ್ನ ಇಲ್ಲಿ ಅಭ್ಯರ್ಥಿಯನ್ನ ಮಾಡಿದ್ದೇವೆ. ಅದರಿಂದ ಯಾರಿಗೆ ಮತವನ್ನು ಕೊಡಬೇಕು ಜನ ನಿರ್ಧಾರ ಮಾಡ್ತಾರೆ. ಆದರೆ ಪೂಜ್ಯರಲ್ಲಿ ನಾನು ಮನವಿ ಮಾಡುವಂಥದ್ದು, ಹಿಂದೆ ಭಾರತೀಯ ಜನತಾ ಪಾರ್ಟಿಯ ಒಂದು ಚಿಹ್ನೆ ಇತ್ತು. ಈ ದೇಶದ ರೈತರಿಗೋಸ್ಕರ ಇಡೀ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ನನ್ನ ರಾಷ್ಟ್ರೀಯ ನಾಯಕರಾದಂಥ ದೇವೇಗೌಡರು ಸಾಹೇಬರು ತಮ್ಮ ಪ್ರಾಣದ ಹಂಗನ್ನು ತೊರೆದು ಜನರ ಮಧ್ಯದಲ್ಲಿ ಯಾವತ್ತೂ ಕೂಡ ಕೆಲಸ ಮಾಡ್ತಾ ಇರ್ತಕ್ಕಂಥ ನನ್ನ ನಾಯಕರಾದಂಥ ಕುಮಾರಣ್ಣರವರ ಕಾರ್ಯಕರ್ತರ ಆಶೀರ್ವಾದ ಇದೆ ನಿಮ್ಗೆ ಈ ಸಾರಿ ಜಿಲ್ಲೆನಲ್ಲಿ.
ಜೊತೆಗೆ 10 ವರ್ಷಗಳ ಕಾಲ ನಿಮ್ಮದೇ ಪಾರ್ಟಿಯ ಸಂಸದರಾದಂಥ ಪ್ರತಾಪ್ ಸಿಂಹ ಮಾಡಿರ್ತಕ್ಕಂಥ ಹತ್ತಾರು ಜನಪರ ಕೆಲಸ, ಕೇಂದ್ರದ ಅನೇಕ ಯೋಜನೆಗಳನ್ನು ತಂದಿರ್ತಕ್ಕಂಥ ಒಳ್ಳೆಯ ಕೆಲಸಗಳು ಕೂಡ ನಿಮಗೆ ಜೊತೆಯಲ್ಲಿದ್ದಾವೆ. ಇದರ ಜೊತೆಯಲ್ಲಿ ಫ್ಲಡ್ ಆದಂಥ ಸಂದರ್ಭದಲ್ಲಿ ಕುಮಾರಣ್ಣರವರು ಮಡಿಕೇರಿಗೆ ಮಾಡಿರ್ತಕ್ಕಂಥ ಕೆಲಸ ಯಾವತ್ತೂ ಕೂಡ ಜನ ಮರೆಯಲ್ಲ. ಈ ಎಲ್ಲರ ಸಹಕಾರದಿಂದ ನಿಮ್ಮದೇ ಒಂದು, ನಾನು ಆಗಲೇ ಹೇಳಿದೆ, ಇಲ್ಲಿವರೆಗೆ ಅಭ್ಯರ್ಥಿ ಆಗಿರ್ತಕ್ಕಂಥವರು ಭಾರತೀಯ ಜನತಾ ಪಾರ್ಟಿ ಚಿಹ್ನೆ ಅಥವಾ ನಮ್ಮ ರಾಷ್ಟ್ರೀಯ ನಾಯಕರಂತ ದೇವೇಗೌಡರವರ ಚಿಹ್ನೆ. ಆದರೆ ನಿಮಗೆ ನಿಮ್ಮದೇ ಆದಂಥ ಒಂದು ಈ ರಾಜ್ಯಕ್ಕೆ, ಈ ಮೈಸೂರು ಜಿಲ್ಲೆಗೆ, ಈ ಮಂಡ್ಯಕ್ಕೆ, ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಜನರು ಮರೆಯುವಂಥವರಲ್ಲ. ಆದ್ದರಿಂದ ಅತ್ಯಂತ ಹೆಚ್ಚಿನ ಅಂತರದಲ್ಲಿ ಈ ಜಿಲ್ಲೆಯ ಎರಡೂ ಜಿಲ್ಲೆಯ ಜನ ನಿಮ್ಮನ್ನು ಆಯ್ಕೆ ಮಾಡ್ತಾರೆ. ಯಾವುದೇ ಸಂದೇಹವನ್ನು ಇಟ್ಕೋಬೇಡಿ. ನಾನಿರ್ಬೋದು, ನಮ್ಮ ಎಲ್ಲ ಇರ್ತಕ್ಕಂಥ ಶಾಸಕರಿರ್ಬೋದು, ಕಾರ್ಯಕರ್ತರಿರ್ಬೋದು, ಪ್ರಮುಖರಿರ್ಬೋದು, ಮತ್ತು ಪ್ರತಾಪ್ ಸಿಂಹ ಅವರು ಕೂಡ ಇರ್ಬೋದು. ಚುನಾವಣೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ನಿಮಗೆ ರಾಷ್ಟ್ರದಲ್ಲಿ ನಾಯಕರಾದಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು, ರಾಜ್ಯದಲ್ಲಿ ನನ್ನ ನಾಯಕರಾದಂಥ ಕುಮಾರಣ್ಣರವ್ರನ್ನ ಕೈ ಬಲಪಡಿಸ್ಕೋಸ್ಕರ ಇವತ್ತು ನಿಮ್ಮ ಜೊತೆಯಲ್ಲಿ ಹಗಲು ರಾತ್ರಿ ಕೆಲಸ ಮಾಡಲಿಕ್ಕೆ ನಾವೆಲ್ಲರೂ ಬದ್ಧ ಇದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಕುಟುಂಬ ಈ ರಾಜ್ಯಕ್ಕೆ, ಈ ಮೈಸೂರು ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾಗಿದ್ದರೂ ಕೂಡ ನೀವು ಅವೆಲ್ಲವನ್ನ ತ್ಯಜಿಸಿ ರಾಷ್ಟ್ರದ ನಾಯಕರು ನನ್ನ ಹೆಸರನ್ನ ತೀರ್ಮಾನ ಮಾಡಿದ್ದಾರೆ, ಅವ್ರಿಗೆ ಗೌರವ ಕೊಡಬೇಕು ಅನ್ನುವಂಥ ಭಾವನೆಯಿಂದ ಒಪ್ಕೊಂಡು ನೀವು ಅಭ್ಯರ್ಥಿಯಾಗಿರೋದಕ್ಕೆ ನಾವೆಲ್ಲರೂ ಕೂಡ ನಿಮ್ಮನ್ನು ಅಭಿನಂದಿಸ್ತಾ ಇದ್ದೇವೆ. ನಿಮಗೆ ಯಾವುದೇ ರೀತಿಯಲ್ಲಿ ಲೋಪ ಬರದೇ ಇರೋ ರೀತಿ ನಾವೆಲ್ಲರೂ ಒಟ್ಟಾರೆ ಇಡೀ ಜಿಲ್ಲೆ, ಎರಡೂ ಜಿಲ್ಲೆಯಲ್ಲಿ ಕೆಲಸ ಮಾಡಿ, ಈಗಾಗಲೇ ನಮ್ಮ ನಾಯಕರ ಸೂಚನೆ ಇದೆ, ನೀವು ಬರದೇ ಇದ್ರೂ ಕೂಡ ನಾವು ಮಾಡ್ತಿದ್ವಿ, ಆದರೆ ನೀವು ಬರ್ತೀವಿ ಎಂದಾಗ ನಾವು ಸ್ವಾಗತ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅನ್ನುವಂಥ ಮಾತನ್ನು ಹೇಳಿ ನಿಮಗೆ ಶುಭವನ್ನು ಕೋರಿ, ಚುನಾವಣೆ ಈಗಾಗಲೇ ಜನರ ಮನಸ್ಸಲ್ಲಿ ಮುಗಿದಿದೆ, ಆದರೆ ಅಧಿಕೃತವಾಗಿ ನಿಮ್ಮನ್ನು ಜನ ಗುರುತಿಸಬೇಕು ಅನ್ನೋದೊಂದೇ ಬಾಕಿ ಇರ್ತಕ್ಕಂಥದ್ದು. ನಿಮಗೆ ಒಳ್ಳೆಯದಾಗಲಿ. ಆದರೆ ಭಾಳಷ್ಟು ಜನ ಮಾತಾಡ್ತಾ ಇದ್ರು, ಮಹಾರಾಜರು ನಾನು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ಮಹಾರಾಜರು ಅವ್ರದ್ದೇ ಆದಂಥ ಗೌರವ ಇದೆ, ಅವ್ರು ಯಾಕೆ ಚುನಾವಣೆಗೆ ಬಂದು ಜನ ಎಲ್ಲರೂ ಅವ್ರ ಕೈ ಮುಗಿತಾರೆ, ಅವ್ರು ಯಾಕೆ ಜನಕ್ಕೆ ಬಂದು ಕೈ ಮುಗಿತಾರೆ? ಆದರೆ ಅದೆಲ್ಲವನ್ನ ಮರೆತು ಸಾಮಾನ್ಯ ಜನರಿಗೆ ಆಗ್ಬೇಕಾಗಿರ್ತಕ್ಕಂತಹ ಕಾನೂನು ಬದಲಾವಣೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಒಬ್ಬ ಲೋಕಸಭಾ ಕೇಂದ್ರದಲ್ಲಿ ಲೋಕಸಭಾ ಅಭ್ಯರ್ಥಿಯ ಜವಾಬ್ದಾರಿ, ಲೋಕಸಭಾ ಸದಸ್ಯನ ಜವಾಬ್ದಾರಿ, ರಾಜ್ಯದಲ್ಲಿ ಶಾಸಕನ ಜವಾಬ್ದಾರಿ. ಅದನ್ನು ಅರಿಬೇಕು. ಅದನ್ನು ಅರಿತು ನನ್ನ ಜನರಿಗೆ ಮತ್ತೊಮ್ಮೆ ನಾನು ಅದನ್ನು ಬದಲಾವಣೆಯನ್ನು ತರಬೇಕು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನೀವು ಒಪ್ಕೊಂಡು ಜನಸಾಮಾನ್ಯರ ಮಧ್ಯದಲ್ಲಿ ನಾನು ಕೂಡ ಒಬ್ಬ ಅನ್ನುವಂಥ ಏನು ತೀರ್ಮಾನಕ್ಕೆ ಬಂದಿದ್ದೀರಿ, ನಿಮಗೆ ನನ್ನ ನಮಸ್ಕಾರಗಳನ್ನ ಅಭಿನಂದನೆಗಳನ್ನ ತಿಳಿಸ್ತಾ ನೀವೆಲ್ಲರೂ ಇಲ್ಲಿ ಆಗಮಿಸಿದ್ರಿ. ನಿಮ್ಮೆಲ್ಲರಿಗೂ ನಾಳೆಯಿಂದ ನಮ್ಮೆಲ್ಲ ಕೆಲಸ ಕಾರ್ಯಗಳು ಇರ್ತವೆ. ಇದ್ರ ಜೊತೆಗೆ ಒಂದು 8ರಿಂದ 10 ಗಂಟೆ ಈ ಎರಡೂ ಪಕ್ಷದ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿಗೆ ಅತಿ ಹೆಚ್ಚು ಮತಗಳಿಂದ ಆಯ್ಕೆ ಮಾಡುವಂಥ ಕೆಲಸವನ್ನು ನಾವೆಲ್ಲರೂ ನಾವು ನೀವು ಸೇರಿ ಮಾಡೋಣ ಅನ್ನುವಂಥ ಮಾತೇಳಿ ನಿಮ್ಮೆಲ್ಲರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸಿ ನಿಮಗೆ ಅಭಿನಂದನೆಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ.